Hello hello, oh my god, ಇಲ್ಲಿ ನೆಟ್ವರ್ಕ್ ಇಶ್ಯೂ ಒಂದೈತಿ, ಏನು ಕೇಳ್ಸನವಲ್ದು.
ಹಲೋ ಹಲೋ, ಥೂ, ಅದೇನೋ ಆಗ್ತಿಲ್ಲ ಮಾತಾಡ್ಬೇಕಂದ್ರೆ ಇದೊಂದು ಫೋನಿಗೆ ಏನು ಕೆಟ್ಟ ಬೆನ್ನ ಆತೇನು.
ಪಾಪ ನಾನು ಕೂಡ ಮಾತಾಡ್ಬೇಕಂತೇಳಿ ಫೋನ್ ಹಚ್ಚಿದ್ಲು, ಅದು ಏನೇ ಹೇಳಾಕತ್ತಿದ್ಲು, ಫೋನ್ ಕಟ್ಟಾಗ್ಬಿಡ್ತು.
ಒಳ್ಳೆ ಹಚ್ಚಿರ ಹಚ್ತೀನಿ ಇದು ನಮ್ಮ ಅತ್ತಿ ಬರೋಕ್ಕಿಂತ ಮುಂಚೆ. ಇದು ಕೇಳಿಸ್ಕೊಂತಂದ್ರ ಮುಗಿದು ಹೋತು.
ಹೊಳಸ್ತೀನಿ ತಡಿ, ಏನ ಪಾಪ ಆಕಿಗೆ ಏನ್ ಕಷ್ಟಿತ್ತೋ ಏನೋ.
ಯಾರಿಗೆ ಹಚ್ಚಿದ್ದಾರೆ ಇವರು? ಬಿಜಿ ಅಂತ ಬರಾಕತ್ತತಿ, ಬರೀ ಹಿಂಗ ಆಗತ್ ನೋಡು. ಅಲ್ಲ, ನಾ ಏನೋ ಒಂದು ಅನ್ಕೊಂಡಿದ್ದೆ, ಇದೇನ ಆತು. ಅಲ್ಲನ ಹೊಟ್ಟೆರ ಆ ನಮೂನಿ ಉರಿಯಾಕತ್ತತ್ ನನಗ. ಇದನ್ನೆಲ್ಲ ಮನೆಯಿಂದ ನೋಡಿ ಇವ್ರ ಮುಂದೆ ಹೇಳ್ಕೊಬೇಕಂದ್ರ ಆಗವಲ್ದು.
ಅಯ್ಯೋ, ಯಾರ ಜೊತೆ ಮಾತಾಡಕತ್ತಾರೆ ಏನ? ಹೋಲ್ ಬಿಡು, ಮತ್ತೆ ಹಚ್ಚಿದ್ರ ಆತು.
ಹೊಳ ಮಳ ಹಸ್ತೀನಿ ತಡಿ, ನಾ ಇವ್ರ ಕೂಡ ಮಾತಾಡಬೇಕು. ಯವ್ವ ನನ್ನ ಮುದ್ದಿನ ಸಸಿಯ, ಯಾರು ಕೂಡ ಮಾತಾಡಕತ್ತೀವ? ಅದು ಅತ್ತಿ, ಅದು ಇವ್ರು ಫೋನ್ ಹಚ್ಚಿದ್ರಿ, ಹೇಳಿದೆ ಹಿಂಗ ಹೋಗ್ಯಾರ ಅಂತೇಳಿ, ಅದು ಕಟ್ ಆತು, ಅದಕ್ಕೆ ಹೊಳ್ ಹಚ್ಚಾಕತ್ತಿದ್ದೀನ್ರಿ. ಫೋನ್ ತಾರವ, ನಾನು ಒಂದಿಟ್ಟು ಕೆಲಸ ಐತಿ ಹೊರಗೆ ಹೋಗ್ಬೇಕು ತಾ ಫೋನ್. ಕೈಯ ಫೋನ್ ಸಿಕ್ಕರೆ ಸಾಕು, ಲಗುನ ಗಬಕ್ ಅಂತ ತಗೊಂತ. ಹಂಗ ಎದಿಬಾಯ್ ಬಿಡ್ಕೊಂಡು ಕೆಲಸ ಮಾಡ್ಬೇಕಿಲ್ಲ. ಹಂಗ ಒಂದಿಟ್ಟು ಅನ್ನ ಸಾರು ಮಾಡ್ಬಿಡು, ಪಾಯಸ ಅನ್ನ ಸಾರು ಇಷ್ಟ ಸಾಕು. ಇವತ್ತೇನು ಬ್ಯಾರೆದೇನು ಮಾಡಕ್ ಹೋಗ್ಬೇಡ. ಇನ್ನೂ ಒಂದು ನಾಲ್ಕೈದು ರೊಟ್ಟಿ ಅದಾವು, ಅವನ ತಿಂತಾನ ನಿಮ್ಮ. ಹಾ ಹ್ಞೂ ರೀ ಅತ್ತಿ. ಅಲ್ಲ, ಈಕಿ ನಮ್ಮ ಅತ್ತಿಲ್ಲ, ಫೋನ್ ಮಾತಾಡ್ಬೇಕು ನನ್ನ ಗಂಡನ ಜೊತೆ ಅಂದ್ರೆ ಹಿಂಗತಿ ಆತು, ಎಲ್ಲವೂ ನನಗ ಜೋಡಾಗ್ಯಾವನ ಅಂತೀನಿ ನಾನು. ಏನಾರ ಒಂದು ಹೇಳ್ಕೊಬೇಕಂದ್ರ ಹಿಂಗತಿ ಐತ್ ನೋಡು ಪರಿಸ್ಥಿತಿ. ಸುನಂದ, ಕೆಲಸ ಆತೇನ? ಇಲ್ರಿ ಅಕ್ಕ, ಇನ್ನೂ ಮಾಡಕತ್ತೀವಿ ನೋಡ್ರಿ. ನೀನು ಆ ಊರಾಗ ನಮ್ಮ ಸೋಮಶೇಖರಂದ ಸುದ್ದಿ ಬಿಡುವ. ಫಾರಿನ್ ಕೊಂಟನಂತಲ್ಲ ಸೋಮಶೇಖರ, ಎಲ್ಲ ನಿನ್ ಕಾಲ್ಗುಣದಿಂದ ನೋಡವ. ಈ ಕಾಲ್ಗುಣ ಅನ್ನೋದೆಲ್ಲ ಸುಳ್ಳು ಮಾತ್ರಿ, ಅದು ಅವ್ರ ಶ್ರಮ ಪಟ್ಟಿದ್ರ ಅವರ ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಕ್ತ ಅಷ್ಟೇ. ಇದ್ರ ನಂದೇನೈತ್ರಿ ಅಕ್ಕ, ಅದು ನಿನ್ ದೊಡ್ಡ ಗುಣವ. ನಿನ್ನೆಗೆ ನೀನ್ ಮಾಡಕತ್ತಾಳ ಅದಾಡ್ರಿ ಆಕಿನ ಒಳಗ. ನೀನ್ ನೋಡಿದ್ರ ಕಳ್ ಕಿತ್ ಬಂದಂಗ ಆಗತ್ವಾ ಸುನಂದ. ಹೊಲ್ದಾಗದು ದಗ್ದ ಮಾಡ್ತಿ, ಆ ಮನ್ಯಾಗನೂ ದಗ್ದ ಮಾಡ್ತಿ, ನಿಮ್ನೆಗೆ ನೀನು ದಗ್ದಾನ ಮಾಡಂಗಿಲ್ಲ. ಹಾ ಪಾಪ, ನೀನೊಬ್ಬಾಕೆ ಎಷ್ಟಂತ ಮಾಡ್ತೀವ ಅಕ್ಕ. ಹಂಗೇನಿಲ್ರಿ, ರಶ್ಮಿನೂ ಕೆಲಸ ಮಾಡ್ತಾಳ, ನಾನು ಮಾಡ್ತೀನಿ, ಇಬ್ರು ಕೆಲಸ ಹಂಚ್ಕೊಂಡ್ ಮಾಡ್ತೀವಲ್ರಿ. ಅದು ನಿನ್ ದೊಡ್ಡತನವ. ನಿಮ್ಮನೆಗೆ ನೀನ್ ಹಗ್ರ ಇಲ್ಲ ಬಿಡು, ಕೊಬ್ಬು ಭಾಳ ಐತಿ. ಹಾ ನೋಡಿಲ್ಲ, ಈಗ ಚಂದ ಇರ್ತತಿ, ಈಗ ಹೊಸ್ತಾಯಿ ಮದುವೆ ಆಗಿರಿ, ಈಗ ಚಂದ ಇರ್ತತಿ. ನೀ ಸುಮ್ಮಿದ್ದೆ ಅಂದ್ರ, ನೀ ಮೊದ್ಲೇಕ ಸಂಪನ್ನದಿ, ನೀ ಸುಮ್ಮಿದ್ದೆ ಅಂದ್ರ ಎಲ್ಲಾ ಕೆಲಸ ನಿನ್ನ ಮಾಡಕಸ್ತಾಳ ನೋಡು. ಸ್ವಲ್ಪ ನೀನು ಮಾತಾಡಕ್ ಕಲಿ. ಕಾಕು ಹಂಗ ಯಾರು ಒಂದಿಟ್ಟು ಸಂಪನ್ನ ಇರ್ತಾರ ಅವ್ರ ಕೈಲಿ ಕೆಲಸ ಮಾಡಿಸಿ ಗಪ್ನ ಕುಂತ ಬಿಡ್ತಾಳ.
ಅಕ್ಕ, ಇದು ನಮ್ಮನಿ ವಿಚಾರ, ಇದನ್ನ ನಾವು ನಾವ ಬಗೆಹರಿಸ್ಕೊಂತೀವಿ. ದಯವಿಟ್ಟು ನಮ್ಮನಿ ವಿಚಾರನ ನೀವು ಮಾತಾಡಕ್ ಹೋಗ್ಬೇಡ್ರಿ. ನನಗೂ ಗೊತ್ತಾಗತ್ತ ಯಾರು ಹೆಂಗ ಯಾರು ಹೆಂಗಿಲ್ಲ ಅಂತೇಳಿ. ಇದು ನಮ್ಮನಿ ಸಮಸ್ಯೆ, ನಾವು ನೋಡ್ಕೋತೀವಿ. ನಿಮ್ದೇನಾರ ದಗದಿತ್ತಂದ್ರ ಮಾಡ್ಕೊಳ್ರಿ ಅಕ್ಕ. ನಾನು ಒಲಿ ಮ್ಯಾಗ ನೀರಿಟ್ಟು ಬಂದೀನಿ, ಯಾಕಂದ್ರೆ ಹೆಸರು ಕಾಳು ಕುದಿಯಾಕ ಹಾಕ್ಬೇಕು. ಬರ್ತೀನಿ ಅಕ್ಕ. ಅಯ್ಯಯ್ಯಯ್ಯಯ್ಯ, ನಾನು ಈಕಿಗೆ ಒಳ್ಳೇದು ಮಾಡಕ್ ಹೋದ್ರ ನನಗ ನೋಡಕ್ಕ. ಹಗರೇ ಇಲ್ಲಿ ನೋಡಿಕಿ ಮ್ಯಾತ್ರ ಮಳ್ಳಿ. ನಾ ಈಕಿ ನೀನ ಅನ್ಕೊಂಡಿದ್ನಿ ಬಿಡು. ಇವಳೇದಕ್ಕೆ ಬಂದ ನಾ ಮುಂಜಾನೆ ಹೋತ ನಮ್ಮ ಮನಿ ಬಾಕ್ಲಿ ಬಂದ್ ನಿಂತ ನಮ್ಮ ಮನೆ ಇಟ್ಟು ಹೊಡಿಬೇಕಂತ ಮಾಡ್ಯಾ ಏನ? ಕಾಕು ನಾಷ್ಟ ಆತ್ರಿ? ನಾನು ನಿಮ್ಮನ್ನ ಮಾತಾಡ್ಸೋಣ ಅಂತ ಬಂದೆ, ನೀವ ಸಿಕ್ಕ್ರಿ ನೋಡ್ರಿ ಕಾಕು. ಆತವ ನಿಂದ ಆತ? ಹ್ಞೂ ಕಾಕು ಆತ್ರಿ. ಇದೇನೇವ ನಿಮ್ಮ ಮನ್ಯಾಗ ದಗದ ಪಗದ ಇರ್ತತಿಲ್ಲ? ಆ ಯಾವ ನೋಡಿದ್ರು ಬರೀ ಹೊರಗ ಇರ್ತೀಯಲ್ಲ, ದಗದ ಯಾವ ಮಾಡ್ತೀಯ ತಂಗಿ ನೀನು? ಆಂಟಿ ನಾನು ಲಗುನ ಎದ್ದಿರ್ತೀನಿ ಅಲ್ಲನ್ರಿ. ನಮ್ಮ ಮನೆಯವರು 7 ತಗ ಹೋಗ್ಬಿಡ್ತಾರ. 4ಕ್ಕೆ ಎದ್ದಿರ್ತೀನಿ, ಎಲ್ಲ ಕೆಲಸ ಮಾಡ್ಕೊಂಡ್ಬಿಟ್ಟಿರ್ತೀನಿ, ಎಲ್ಲ ಕೆಲಸ ಆಗ್ಬಿಟ್ಟಿರ್ತೈತಿ ನಂದು. ಕೆಲಸ ಆದ್ರ ಚಾಳ ಹಚ್ಕೊಂಡ್ ಸುಮ್ಮನೆ ಮಕ್ಕೋಬೇಕವ. ಮಂದಿ ಮನಿ ವಿಚಾರ ಎದಕ್ ಬೇಕಾ ತಂಗಿ? ಕೆಲವೊಂದಿಷ್ಟು ಮಂದಿ ನೋಡುವ ತಮ್ಮ ಮನ್ಯಾಗ ಏನ್ ನಡೀತೈತೆ ಅನ್ನೋದ ತಮಗ್ ಗೊತ್ತಿರಂಗಿಲ್ಲ. ಅದು ಬಿಡ್ತಾವು ಮಂದಿ ಮನ್ಯಾಗ ಏನ್ ನಡಿತೈತಿ ಏನ್ ಬಿಡ್ತೈತಿ ಅಂತೇಳಿ ಅದನ್ನ ನೋಡಕ್ ಬರ್ತಾವ ನೋಡ ತಂಗಿ. ಈಗ ಇಂಥ ಮಂದಿನ ಬಾಳ ಆಗ್ಯಾರ ನೋಡ. ಇದು ಯಾಕೋ ನಾನು ಬುಡಕ ಬರುವಂಗೈತಿ, ಈಕೆ ಯಾಕ ನನಗ ಅನ್ನುವಂಗ ಕಾಣಕತ್ತೈತೆ. ಇಲ್ಲಿಂದ ಜಾಗ ಖಾಲಿ ಮಾಡ್ಬೇಕು. ಕಾಕು ಗ್ಯಾಸಿನ ಮ್ಯಾಗ ಹಾಲು ಇಟ್ಟಿದ್ನವ ಕಾಕು, ನೆನಪ ಹರಿನಿ. ಅದೊಂದು ಪ್ರೇಮಿ ಬೆಕ್ ಬಂದು ಕುಡಿತೈತಿವ ಯವ್ವ, ಅದನ್ನ ಎದಕ್ಕಂತ ಸಾಕ್ಯಾಳ ಏನ? ಮತ್ ಸಿಗ್ತೀನಿ ತಗೋರ ಕಾಕು. ಅಯ್ಯ ಹೊಂಟ ಬಿಟ್ಟಲ್ಲ ನಿಂದರು, ಒಂದ್ ಎರಡು ಮಾತು ಮಾತಾಡ್ಬೇಕು ಅನ್ನೋದ್ರೊಳಗ ಹೊಂಟ ಬಿಟ್ಟ್ಯಾ? ಸಾಬನ್ ಪುಡಿ ಹಾಕಿ ತೊಳಿತೀನಿ ಅಂತೇಳಿ ಪಿತಕ್ಕೊಂದು ಓಡ್ ಹೋದ್ಲು. ಪಿಡಿಸರಿ ಊರ್ ಪಿಸರಿ. ಇನ್ನೊಮ್ಮೆ ನಮ್ಮ ಮನೆಗೆ ಸುದ್ದಿ ಬರಬಾರ್ದು, ಹಂಗತಿ ಮಾಡಿ ಕೈ ಬಿಡ್ಬೇಕಂತ ನಾ ಮಾಡಿದ್ದೆ. ಇರ್ಲಿ ಇರ್ಲಿ, ಇವತ್ತು ತಪ್ಪಿಸ್ಕೊಂಡು ಹೋಗಿ ಮತ್ತೆ ನನ್ನ ಕೈಯ ಸಿಗ್ತಿ ಬಾರಲಿ. ನನ್ನ ಸ್ವಸ್ಥರ ನಡುವ ನಮ್ಮ ಮನ್ಯಾಗ ನನ್ಗೆ ಜಗಳ ಹಚ್ಚಿಡ್ಬೇಕಂತ ಮಾಡಿಯ, ಮಾಡ್ತೀನಿ ತಡಿ. ಇವತ್ತ ಎಷ್ಟು ಚಂದ ಹಾವಣಿಯಾಗಿ ಸಿಕ್ಕಿದ್ಲು, ಪಿಚಕ್ಕೊಂಡು ಓಡ್ ಹೋದ್ಲು, ಮತ್ತೆ ಸಿಗ್ತಿ ಬಾ. ಊರಿಗೆ ಬಂದಾಕಿ ನೀರಿ ಬರ್ಲಾರ್ದ ಇರ್ತಾಳ ತಂಗಿ. ಹಂಗ ಗರ್ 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 ತಿರುಗಿ ಅಂದ್ರ ನೋಡಿಲ್ಲಿ ತೊಗರಿ ಬ್ಯಾಳೆ ಆಗಂಗಿಲ್ಲ ಅವು, ತೊಗರಿ ಹಿಟ್ಟಾಗತ್ತ. ತೊಗರಿ ಬ್ಯಾಳೆ ಹೊಡಿಬೇಕಾದ್ರ ಹಗೂರ್ಕ ಬೀಸ್ಬೇಕು. ಸ್ವಲ್ಪ ಮುಕ್ಕ ಹಾಕ್ಬೇಕು, ಎಡಗೈಲೆ ಮುಕ್ಕ ಹಾಕ್ಬೇಕು, ಬಲಗೈಲೆ ಬೀಸ್ಬೇಕವ. ಹ್ಞೂ ರೀ ಅಮ್ಮ. ಸರಿ ಸರಿ, ಒಮ್ಮೆ ಮಾಡಿಲ್ಲ ಬಿಟ್ಟಿಲ್ಲ ಏನು ಮಾಡ್ತಿ, ನಾ ಮಾಡ್ತೀನಿ ಸರಿ. ಸುಮ್ಮಿ ಬಾ ನೀ ಇತ್ತಾಗ. ಆಕಿ ಕಲ್ಕೊಳೋದು ಯಾವಾಗ? ಮತ್ತ ಆಕಿ ಗಂಡ ನೀನು ಎಲ್ಲ ಕೆಲಸ ಕಲ್ತಾ ಬರ್ಬೇಕು ಅಂತ ಏನೋ ಹೇಳ್ಯಾನಂತ, ಕಲಿಯೋಳಕ ಬಾ ಸುಮ್ ಕುಂದರು. ಅತ್ಯಾರ ಒಮ್ಮೆ ಬ್ಯಾಳಿ ಪಾಳಿ ಹೊಡೆದಿಲ್ಲ ಬಿಟ್ಟಿಲ್ಲ, ಹೊಡಿತೀನಿ ಬಿಡ್ರಿ, ಸುಮ್ ಕುಂದ್ರ ನೀನು. ಅಂದಂಗ ನಿಮ್ಮ ತಂಗಿ ಎಲ್ಲದಳ ಸರೋಜಿ? ಒಂದು ಮುಂಜಾನೆ ನಾ ದವಾಖಾನೆ ಹೋಗ್ತೀನಿ ಅಂದಾಕಿ ಇನ್ನೂ ಆದ್ರೂ ಪತ್ತಿನೇ ಇಲ್ಲ ಸ್ವಾಮಿ. ಆಕೆ ಮುಂದೆ ಮುಂದೆ ಹೋದ್ಲು, ಹಿಂದಿಂದ ಆಕೆ ರೇನೋ ಹೋದ್ಲು.
ಎಲ್ಲಿ ಹೊಕ್ಕಿ ಎಲ್ಲಿ ರೇಣಿ ಅಂತ ನಾ ಕೇಳಿದ್ರೆ, ಯಮ್ಮ ಅದು ಏನ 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 ಅಂದ್ಲವ, ಅದು ಏನ ಏನದು ಪೇಂಡ್ರಾನ ಪೇಂಡ್ರಾನ? ಏ ಅಮ್ಮ, ಅದು ಪೇಂಡ್ರಾ ಅಲ್ಲ, ಪೆನ್ ಡ್ರೈವ್. ಹ್ಞೂ, ಅದು ಎಂಥದ ಡ್ರೈವ್ ಅಂತವ, ಅದನ್ನ ಗೆಳತಿ ಹತ್ರ ಐತಿ ಇಸ್ಕೊಂಬರಕ್ಕೆ ಹೊಕ್ಕಿನಂತ ಹೋದ್ಲು. ಇನ್ನೂ ಪತ್ತೆನೇ ಇಲ್ಲ. ಯಾ ಡ್ರೈವಿಗೆ ಹೋಗ್ಯಾರ ಇಬ್ರು ತಾಯಿ ಮಗಳು, ಏನು ಕತಂತ್ರ ಮಾಡ್ಕೊಂಡ್ ಬರಕ್ಕೆ ಹೋಗ್ಯಾರ ಏನು? ಜಡ್ಡಿಲ್ಲ ಜಪತ್ರಿ ಇಲ್ಲ, ದವಾಖಾನೆ ತೋರ್ಸಕ್ಕೆ ಹೋಗ್ಯಾಳ ಈಕಿ. ಹೋಲ್ ಬಿಡ್ರಿ ಅತ್ಯಾರ, ಯಾವಾಗಾರ ಯಾಕೆ ಬರೋಲ್ರಕ್ಕ? ಅತ್ಯಾರ ಚೈನಾದ ಒತ್ತಿ ಇಟ್ರು ರೊಕ್ಕ ತಂದಾರ, ಅವನ್ನ ತೊಗೊಂಡು ಹೋಗಿ ನಾಳೆ ಕೊಟ್ಟು ಮಾತಾಡ್ಸಿ ಬಾ ಅಂದಾರಿ. ರಶ್ಮಿ ಕಡೆ ಹೋಗಿ ಬರ್ಬೇಕಂತ ಮಾಡೀವಿ, ನೀವು ಬರ್ರಿ ಹೋಗುನು. ಏ ಬೇಡ ಬೇಡ, ನೀವು ಇಬ್ರು ಗಂಡ ಹೆಂಡತಿ ಹೋಗಿ ಮಾತಾಡ್ಸ್ಕೊಂಡ್ ಬರ್ರಿ. ನಮ್ಗೆ ನೀರು ಬದ್ಲಾದು ಅಂದ್ರೆ ಮತ್ತು ಯವ್ವ ಗಂಟ್ಲದು ಹಿಡ್ಕೊಂತತಿ, ಎಲ್ಲಿ ಹೋದ್ರೂ ಮತ್ತೆ ಬಗಲಾಗ ಬಿಸಿನೀರಿಂದ ಬಾಟ್ಲಿ ಇಟ್ಕೊಂಡು ಅಡ್ಡಾಡ್ಬೇಕು. ಬ್ಯಾಡ, ನೀವು ಹೋಗಿ ಬರ್ರಿ. ಹಂಗ ಆಕಿಗೆ ಏನು ಇಷ್ಟನ ಅದೊಂದಿಟ್ಟು ತಿನಿಸು ಮಾಡ್ಕೊಂಡು ಕಟ್ಕೊಂಡು ಹೋಗ್ರಿ. ಯವ್ವ ಹಗರ್ಕಲೆ ಯಾ ನಮೂನಿ ಕೂದ್ಲ ಹಿಡಿದು ಜಗ್ಗಾಡ್ತೀಯಲೇ ನೀನು? ಸುಮ್ಮನಿರು. ಅವಸರ ಬೌಸರದ ಬರೀ ತುರ್ಬ ಹಾಕೊಂಡು ಅಡ್ಡಾಡ್ತಿ ನೋಡವು, ಕೂದ್ಲು ಎಷ್ಟು ಸಿಕ್ಕ ಹಿಡ್ದಾವಂತೆ. ಹಳೇ ಕಾಲದಾಗ ಕಲ್ಪನಾ ತುರ್ಬ ಹಾಕೊಂಡು ಅಡ್ಡಾಡ್ತಿದ್ಲಲ್ಲ, ಆಕಿಗತೆ ಈಕಿನೂ ತುರ್ಬ ಹಾಕೊಂಡು ಅಡ್ಡಾಡ್ತಾಳ. ಚಂದಾಗ ಜಡಿ ಹಾಕೊಳಂಗಿಲ್ಲ ಮಕ್ಕ, ಹಳೇ ಮುದುಕಿಯಾರ ಗತೆ ಅಡ್ಡಾಡ್ತಾಳ ತುರ್ಬ ಹಾಕೊಂಡು. ತುರ್ಬ ಹಾಕೊಳೋದ ಬೇಸ್ ಬಿಡು, ಆಕೆ ಕೂದ್ಲ ಉದ್ದ ಭಾಳ ಅದಾವು, ಮತ್ತು ಕಣ್ಣಿಗೆ ಕಲ್ಲು ಹೊಡಿತಿ ಅಂತೇಳಿ ಒಟ್ಟು ಕೂದ್ಲ ನಂಗೆ ಉದುರು ಹೊಕ್ಕವು. ತುರ್ಬ ಹಾಕಿದ್ರೆ ಕೂದ್ಲ ಉದ್ದ ಬರ್ತಾವ. ನಿಮಗೇನು ಗೊತ್ತೈತಿ ಸೇನವ? ಅಂದಂಗ ಸರ್ ಕೊಳಪಟ್ಟಿ ಅವ್ರು ಹಿಡ್ಕೊಂಡಿದ್ದಕ್ಕೆ ನನಗೆ ಯಾಕೆ ಸಿಟ್ಟು ಬಂತು? ಹೌದು, ನಾನು ನೀಲಿ ಹೇಳಿದ್ದು ಬರೋಬ್ಬರಿ ಐತಿ, ನಾ ಯಾಕೆ ಸಿಟ್ಟು ಮಾಡ್ಕೊಂಡೆ? ಇದರ ಅರ್ಥ ಏನು? ನಾ ಎಂದೂ ಸಿಟ್ಟು ಮಾಡ್ಕೊಳಕಿಲ್ಲ. ಸರ್ಗೆ ಯಾರು ಏನಾರ ಅಂದ್ರೆ ಹೌದು ನನಗೆ ಸಿಟ್ಟು ಬರ್ತೈತಿ. ಯಾಕೆ ನೀಲ್ ಅಂದಂಗ ಸರ್ ಮ್ಯಾಗ ನನಗೆ ಪ್ರೀತಿ ಐತೆನ? ಏ ಇಲ್ಲ, ಪ್ರೀತಿ ಅಲ್ಲ ಅದು, ಅವ್ರ ಮ್ಯಾಗಿರೋ ಗೌರವ. ಆಕೆ ಏನೇನೋ ಮಾತಾಡ್ತಾಳೆ, ಅದನ್ನು ಹೌದು, ಅದೇನೋ ಒಂಥರನ ಏನಂತ ಗೊತ್ತಾಗವಲ್ದು. ತಲೆ ನಾಬದ್ದಾಗಿ ಹೋಗೈತಿ. ನಿನ್ನೆ ರಾತ್ರಿಯಿಂದ ಯೋಚನೆ ಮಾಡಿ ಮಾಡಿ ಸಾಕಾಗಿ ಹೋಗೈತಿ ನನಗೆ. ಚೈತ್ರವ ನಡಿ ಹೋಗ್ಬರು ಅಕ್ಕನ ಹತ್ರ. ಆಕೆ ಹತ್ರ ಬಂದು ಏನು ಮಾಡ್ಲೇವ, ನಾನು ಎಕ್ಸಾಮ್ ಹತ್ರ ಬಂದು ಓದ್ಕೊಂತೀನಿ, ಹೋಗ ಹೋಗು. ಏನು ಆಕೆರ ನಮ್ಮನ್ನ ನೆನೆಸೋದು ಆಟ್ರಾಗ ಐತಿ. ಪಾರವ ನೀನಾರ ನಡಿಬೇ ಹೋಗುನು. ಇಲ್ಲಿ ಬೇವ, ನೀ ಹೋಗಿ ಬಾ. ನನಗೆ ಯಾಕ ಸುಸ್ತೊಂದಾಗೈತಿ, ನೀನು ಅಪ್ಪ ಹೋಗಿ ಬಂದ್ಬಿಡ್ರಿ. ಚೈತ್ರ, ರಶ್ಮಿಗೆ ಅಂತೇಳಿ ಮೊನ್ನೆ ಜಾತ್ರೆಯಾಗ ಇವನ್ ತಂದಿಲ್ಲ ಬನಶಂಕರಿ ಜಾತ್ರೆಯಾಗ ರಬ್ಬರ್ ಬ್ಯಾಂಡು ಬಳಿ ಸರ ಅವನ್ನೆಲ್ಲ ಕೊಟ್ಟು ಕಳಿಸ್ಲಿ, ನನಗೂ ನೆನಪಾಗಂಗಿಲ್ಲ. ಕೊಟ್ಟು ಕಳಿಸ್ತೀನಿ. ಯೋ ಬಿ, ಆಕೆಗೆ ದಾನಪ್ಪನ ಅಂಗಡಿಯಾಗ ಮಾಡು ಇವು ದಾನಿ ಅಂದ್ರೆ ಭಾಳ ಇಷ್ಟ, ಅವನ್ನ ಕಟ್ಟಿಸ್ಕೊಂಡು ಹೋಬೇವ. ದಾನಪ್ಪನ ಅಂಗಡಿಯನ್ನು ಹೋಗಿ ದಾನಿ ಕಟ್ಟಿಸ್ಕೊಂಬ. ಇವರು ಲಕ್ಷ್ಮವನ ಅಂಗಡಿಯಾಗ ಹೋಗಿ ಬುಂದೆ ಉಂಡಿ ಕಟ್ಟಿಸ್ಕೊಂಬ. ಆಕೆಗೆ ಏನೇನು ಇಷ್ಟ ಒಟ್ಟು ಒಂದು ಲಾರಿ ಮಾಡ್ಕೊಂಡು ಹೇಳ್ಕೊಂಡು ಕೊಟ್ಟು ಬರ್ರಿ. ಅಂತ ಹೇಳ್ತಾರ ನೋಡು, ಏನ್ ಆಕೇನು ಕಾಣ್ಯಾಗದ ಅವನು? ಇನ್ನೂ ನಿಮ್ಮ ನೋಟನ್ನು ಬಿದ್ದು ಬಿದ್ದು ಬಾರಿಸಿಲ್ಲ ಅಂದ್ರೆ ನೀವು ಎಲ್ಲೆಲ್ಲ ಇರ್ತಿದ್ರಿ. ಈ ಕೆಂಪು Parakka ಈಗ ನೀನು ಚಂದ ಮಾತಾಡ್ಸಿ.